ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಬರೀ ಇದು ಅಮಾಸೆ ಲಾಗ್ ಐತ್ರಿ, ಅಂದ್ರೆ ವಾನಮ್ಮಿ ಅಮಾಸೆ ದಿವಸ ಮಾಡಿದ್ದ ಲಾಗ್ ಐತ್ರಿ. ಇವತ್ತು ಬುಧವಾರನೂ ಐತಲ್ಲ, ಹೀಗಾಗಿ ಫಸ್ಟಿಗೆ ಎಲ್ಲ ಪೂಜೆ ಮಾಡಿಬಿಟ್ಟು, ಅಂದ್ರೆ ಅಮಾಸೆ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗಿ ಕಾಯಿಪಲ್ಯನೂ ತಂದ್ವಿ ರೀ ನಾನು ಮತ್ತು ನಮ್ಮ ಮನೆಯವರು. ಟೈಮ್ ಈಗ ಎಂಟೂವರೆ ಆಗೈತಿ, ಅಂದ್ರೆ ನಾವು ಏಳುವರೆಗೆ ಕಾಯಿಪಲ್ಲೆ ತರಕ್ಕೆ ಹೋಗಿದ್ವಿ, ಎಂಟೂವರೆ ಅಟ್ಟಿಗೆ ಬಂದಿದ್ವಿ ರೀ. ನನ್ನ ಮಗಳಿದ್ರೆ ಚುಮ್ಮರಿ ಸುಸ್ಲ ಮಾಡಿಟ್ಟಾಳ ನೋಡ್ರಿ. ಅದಕ್ಕೆ ಉಪ್ಪು ಮತ್ತು ನಿಂಬೆಹಣ್ಣು ಶೇಂಗಾ ಪುಡಿ ಏನೂ ಹಾಕಿಟ್ಟಿಲ್ಲ, ಹಂಗೆ ಮಾಡಿಟ್ಟಿದ್ಲು. ಮತ್ತು ಉಪ್ಪು ನೋಡಿದೆ ಸ್ವಲ್ಪ ಕಮ್ಮಿ ಆಗಿತ್ತು ಅಂತ ಮತ್ತು ಉಪ್ಪು ಮತ್ತು ಸ್ವಲ್ಪ ಶೇಂಗಾ ಪುಡಿ ನಿಂಬೆಹಣ್ಣು ಹಾಕಿಬಿಟ್ಟು ಮಿಕ್ಸ್ ಮಾಡಮ್ಮ ಅಂತ ಹೇಳಿದೆ ರೀ. ಅಂದರೆ ಎಲ್ಲ ಕಮ್ಮಿ ಆಗಿತ್ತಲ್ಲ, ಅದಕ್ಕಂತ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಪಪ್ಪ ಹಾಕಿಕೊಡಪ್ಪ ಅಂತ ಹೇಳಿದೆ ರೀ. ಅದಕ್ಕಂತ ಬಿಸಿ ಮಾಡತ್ತಾಳ ನೋಡ್ರಿ ತಾನು. ಕಾಯಿಪಲ್ಯ ತರಾಟಿಗೆ ಅಷ್ಟರ ಮಾಡಿ ಇಟ್ಟ ಅಂತೇಳಿ ಖುಷಿ ಪಡೋದ್ರಿ. ಅದು ಹೆಂಗೆ ಆಗಲೆಕ್ಕ ಆದ್ರೆ ಬಂದ ತಕ್ಷಣ ಮತ್ತೆ ನಾವು ರೆಡಿ ಮಾಡ್ಕೋದಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ನಮ್ಮ ಮನೆಯವ್ರಿಗೆ ಹೆಂಗೆ ಗೊತ್ತೇಂದ್ರೆ ಬಂದ ತಕ್ಷಣ ಕೈಯಾಗನೇ ಇರಬೇಕು. ಅವ್ರ ಹ್ಯಾಬಿಟ್ ಅಂದ್ರೆ ಒಂಥರ ವಿಚಿತ್ರ ಅನ್ಸುತ್ತೆ, ನನಗೂ ಭೀ ಸಿಟ್ಟು ಬರ್ತೈತಿ. ಬಟ್ ಇನ್ನು ಹಾದ್ಯಾಗಿದ್ದಾಗನ ಆಯ್ತಿಲ್ಲ ಆಯ್ತಿಲ್ಲ ಅಂತೇಳಿ ಅಲ್ಲಿಂದನೇ ಬಂದುಬಿಡ್ತಾರೆ. ಹೀಗಾಗಿ ಮಾಡಿಟ್ಟಾಳಪ್ಪ ಚಲೋ ಆಯ್ತಂತ ಅಂದೆ ನಾನು. ಫಸ್ಟಿಗೆ ಕಾಯಿಪಲ್ಯ ತೆಗಿಬೇಕಂತ ತೆಗ್ಯಾಕತ್ತೀನಿ ನೋಡ್ರಿ. ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಬಾಳೆಹಣ್ಣು ಕೊಡಬೇಕು ಅಂದ್ರೆ ಜಳಕ ಆದ ತಕ್ಷಣ ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಬೇಕರಿ ಹಾಗಾರಿ ಸ್ಟಾರ್ಟ್ ಮಾಡಿದ್ರು ತಿನ್ನಕ್ಕೆ. ಅಂದ್ರೆ ಬೆಳಗ್ಗೆ ಒಂದು ಟೈಮ್ ಹಂಗೆ ಮಾಡ್ತಾರೆ, ಮನೆಗೆ ಬಂದ ತಕ್ಷಣ ಫಸ್ಟಿಗೆ ಎಲ್ಲೇ ಹೊರಗೆ ಹೋದರು ಸಂಜೆ ಮುಂದಾಗಿದ್ರು ಅಷ್ಟೇ, ಮತ್ತು ಬೆಳಗ್ಗೆ ಆದರೂ ಅಷ್ಟೇ, ಪಟ್ ಅಂತೇಳಿ ಬಾಯಿಗೆ ಬರೋಟ್ಗೆ ಕೈಯಾಗಿರಬೇಕು. ಇಲ್ಲಾಂದ್ರೆ ಒಮ್ಮೆ ಸಿಟ್ಟಿಗೆ ಬರೋದು, ನಾಷ್ಟ ಮಾಡ್ಲಾರ್ದೆ ಹೋಗೋದು ಮಾಡ್ತಾರೆ. ಅದಕ್ಕಂತೇಳಿ ಎಷ್ಟೇ ಅವಸರ ಮಾಡಿಬಿಟ್ರೂ ಒಂದೊಂದು ಸಲ ಲೇಟ್ ಆಗ್ತೈತಿ, ಅವಾಗ ಹಂಗೆ ಹೋಗ್ತಾರಲ್ಲ, ಬೇಜಾರಾಗುತ್ತೆ. ಅದಕ್ಕೆ ಇವತ್ತು ತನಗೆ ಮಾಡಿಟ್ಟಿದ್ಲು ರೀ, ಅವ್ರ ಪಪ್ಪಾಗ ಹಾಕಿ ಕೊಟ್ಲು ಬಿಸಿ ಮಾಡಿಬಿಟ್ಟು. ನಾನು ಫಸ್ಟಿಗೆ ಕಾಯಿಪಲ್ಯ ತೆಗೆದ್ಬಿಟ್ಟು ಆಮೇಲೆ ನಾಷ್ಟ ಮಾಡ್ರೈತಂತ ಕಾಯಿಪಲ್ಯ ತೆಗ್ಯಾಕತ್ತೀನಿ ನೋಡಿರಿ. ಸ್ವಲ್ಪ ತಂದಿದ್ದು, ಅಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತರಕ್ಕೆ ಹೋಗಿಲ್ಲ. ಮತ್ತು ಟೊಮೆಟೊ ರೇಟ್ ಅಂತೂ ಜಾಸ್ತಿನೇ ಐತ್ರಿ, ಅದಕ್ಕೆ ಟೊಮೆಟೊನು ತರಕ್ಕೆ ಹೋಗಿಲ್ಲ. ಯಾಕಂದರೆ ಈ ಒಂಬತ್ತು ದಿವಸ ನಾನು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಬಳಸಂಗಿಲ್ಲ ರೀ, ಹೀಗಾಗಿ ತರಕ್ಕೆ ಹೋಗಿಲ್ಲ. ಈಗ ಎಷ್ಟು ತಂದಿಲ್ಲಲ್ಲ ಕಾಯಿಪಲ್ಯ ಅಷ್ಟನ್ನು ತೆಗೆದಿಡಬೇಕು. ಸ್ವಲ್ಪ ತಂದಿದ್ದು ಬೆಂಡೆಕಾಯಿ, ಹೀರೆಕಾಯಿ ಮತ್ತು ಚಿಪ್ರಿಕಾಯಿ, ಸ್ವಲ್ಪ ಹಣ್ಣು ತಂದಿದ್ರೆ, ಅಂದ್ರೆ ಉಪವಾಸ ಇರ್ತೈತಲ್ಲ ಒಂಬತ್ತು ದಿವಸ, ಹೀಗಾಗಿ ಸ್ವಲ್ಪ ಹಣ್ಣು ತಂದಿದ್ದೀನಿ. ಈಗ ತಂದುಬಿಟ್ಟು ಎಲ್ಲ ತೆಗೆದು ತೊಳೆದಿಡ್ಬೇಕ್ರಿ. ಸೋರೆಕಾಯಿ ಅಂತೂ ಇಷ್ಟು ದೊಡ್ಡ ಅದಾವೆ. ನನ್ನ ಮಗಳಿಗೆ ಸೋರೆಕಾಯಿ ಹಲ್ವಾ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಅದಕ್ಕೆ ಮಾಡಿಕೊಡ್ಬೇಕಂತ ಸೋರೆಕಾಯಿನ ತಂದಿದ್ದೀನಿ ರೀ. ಅಂದ್ರೆ ಒಂದು ಸೋರೆಕಾಯಿಗೆ ಹತ್ತು ರೂಪಾಯಿ. ನಮ್ಮ ಮನೆಯವ್ರು ಎರಡು ತೊಗೊಂಡು ಏನು ಮಾಡ್ತೀವಿ, ಒಂದೇ ತಗೋ ಅಂತ ಅನ್ನಕತ್ತಿದ್ರು. ಇಲ್ಲ ರೀ, ತನಗೆ ಹಲ್ವಾ ಅಂದ್ರೆ ಇಷ್ಟ ಆಗ್ತೈತಿ, ಮಾಡಿಕೊಟ್ರೆ ಇತ್ತು ಅಂತ ತಂದಿದ್ದೀನಿ ರೀ. ಅದು ಸ್ವಲ್ಪ ಕ್ವಾಂಟಿಟಿ ಒಳಗೆ ಆಗುತ್ತೆ, ಜಾಸ್ತಿ ಏನು ಆಗಂಗಿಲ್ಲ. ಎರಡು ಸೋರೆಕಾಯಿ ಮಾಡಿಬಿಟ್ರು ಒಂದು ದೊಡ್ಡ ಬಟ್ಲಷ್ಟು ಅಷ್ಟೇ ಆಗುತ್ತೆ. ಈಗ ರೀ ಟೈಮ ಆರು ಗಂಟೆ ಆಗೈತೆ ನೋಡಿರಿ. ಮಧ್ಯಾಹ್ನ ಅಡುಗೆ ಊಟ ಎಲ್ಲ ಆಯಿತು. ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ, ಯಾಕಂದ್ರೆ ತನೊಂದು ಅಸೈನ್ಮೆಂಟ್ ಬರೀದೈತೆ ಅಂತ್ರಿ. ಅದಕ್ಕಂತ ಮೊಬೈಲ್ ತೊಗೊಂಡು ಕುಂತಿದ್ಲು. ಅದಕ್ಕೆ ವಿಡಿಯೋನು ಎಡಿಟ್ ಮಾಡಿ ಹಾಕೋಕ್ಕಾಗಿಲ್ಲ ಮತ್ತು ವಿಡಿಯೋನು ಮಾಡೋಕ್ಕಾಗಿಲ್ಲ ರೀ. ಯಾಕಂದ್ರೆ ನಿನ್ನೆಯಿಂದ ಬರ್ಯಾಕತ್ತಾಳು, ಮುಗಿಯಲ್ದ ಅಂತ ಎರಡು ಬುಕ್ ಅಷ್ಟು ಬರಿಬೇಕಂತ ಮೊಬೈಲ್ದಾಗ ನೋಡ್ಕೊಂಡ್ಬಿಟ್ಟು ಬರ್ಯಾಕತ್ತಿದ್ಲು. ಹೀಗಾಗಿ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕೂ ಆಗಿಲ್ಲ ಮತ್ತು ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ಮಧ್ಯಾಹ್ನ ಅಡುಗೆ ಊಟ ಎಲ್ಲ ಆಯಿತು. ಈಗ ಸ್ವಲ್ಪ ಕುಂತಿದ್ಲು ಅಂತೇಳಿ, ಅಂದ್ರೆ ತಲೆ ನೋವು ಸಾಕತೈತಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಚಹಾ ಮಾಡಿಕೊಡ್ರಿ ಅಂತಂದ್ಲು. ಅದಕ್ಕಂತ ಚಹಾ ಮಾಡಿಕೊಡಾಕತ್ತೀನಿ ನೋಡಿರಿ. ದೇವ್ರ ಮುಂದೆ ದೀಪಾನು ಹಚ್ಬಿಟ್ಟು ಸ್ವಲ್ಪ ಶುಂಠಿ ಅದು ಹಾಕಿಬಿಟ್ಟು ಚಹಾ ಮಾಡಿಕೊಡ್ಬೇಕಂತೇಳಿ ಚಾಕುನು ಇಟ್ಟಿದ್ದೀನಿ. ಮತ್ತು ಈ ಕಡೆ ಹಾಲನ್ನು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಅಂದ್ರೆ ಸೀತಾಫಲದಿಂದ ಐಸ್ ಕ್ರೀಮ್ ಮಾಡ್ಬೇಕಂತೇಳಿ ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಿದ್ದು. ಅಂದ್ರೆ ಜ್ಯೂಸ ಮಾಡಿದ್ದೀನಿ ರೀ ನಾನು, ಸೀತಾಫಲ ಜ್ಯೂಸ ಭಾಳ ಸಲ ಮಾಡಿದ್ದೀನಿ. ಬಟ್ ಐಸ್ ಕ್ರೀಮೇ ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತೇಳಿ ಮಾಡಬೇಕಂತೇಳಿ ಫಸ್ಟಿಗೆ ಹಾಲನ್ನು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಆ ಹಾಲು ಚಲೋತ್ನಾಗೆ ಒಂದು ಹತ್ತು ಹದಿನೈದು ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ ಅದು. ಅದಕ್ಕಂತೇಳಿ ಹಾಲನ್ನು ಕಾಸಾಕಿಟ್ಟಿದ್ದೀನಿ. ಈ ಕಡೆ ಬೆಲ್ಲ ಮತ್ತು ಶುಂಠಿ ಹಾಕಿಬಿಟ್ಟು ಚಾನು ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಅದು ಸೀತಾಫಲ ಹಂಗೆ ತಿನ್ನೋಕೆ ಇಷ್ಟ ಆಗ್ಲಾರ್ದವ್ರಿಗೆ ಜ್ಯೂಸ್ ಅಥವಾ ಈ ರೀತಿ ಐಸ್ ಕ್ರೀಮ್ ಮಾಡಿ ಕೊಡ್ಬೋದು ನೋಡಿರಿ. ನನಗನ್ನಿಸ್ತು ಅಂದ್ರೆ ಐಸ್ ಕ್ರೀಮ್ಗಿಂತ ಜ್ಯೂಸ್ ಭಾಳ ಮಸ್ತ್ ಹತ್ತೈತೆ ನೋಡಿರಿ. ಅಂದರೆ ಸಣ್ಣ ಸಣ್ಣ ಮಗ್ಳಿಗೆ ಮಕ್ಕಳಿಗೆಲ್ಲ ಸೀತಾಫಲ ತಿನ್ನೋಕೆ ಆಗಂಗಿಲ್ಲ, ಯಾಕಂದ್ರೆ ಅದ್ರ ಬೀಜ ತೆಗೆಯೋದೇ ದೊಡ್ಡ ಕಷ್ಟ ಆಗುತ್ತೆ, ಬಾಯಿಯೆಲ್ಲ ನೋವು ಬಂದುಬಿಡ್ತೈತ್ರಿ ಅದು ಜಾಸ್ತಿ ತಿನ್ನೋಕೆ ಹೋದರೆ. ಈ ರೀತಿ ಜ್ಯೂಸ್ ಮಾಡಿಕೊಟ್ರೆ ಭಾಳ ಮಸ್ತ್ ಆಗುತ್ತೆ. ಅದೇ ನಿಮ್ಮ ಸಂಗಟ ಅದು ಬೀಜ ಹೆಂಗೆ ತೆಗಿತೀನಿ ನಾನು ಅಂತೇಳಿ ಶೇರ್ ಮಾಡ್ಕೊತೀನಿ. ಅದು ಭಾಳ ಸಿಂಪಲ್ ರೀ, ಈಸಿಯಾಗಿ ತಕ್ಕೋಬೋದು. ಈಗ ಫಸ್ಟಿಗೆ ತನುಗೆ ಚಹಾ ಕೊಟ್ಬಿಡೋಣಂತ ಚಾನು ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ಈ ಕಡೆ ಹಾಲನ್ನು ಚಲೋತ್ನಾಗ ಕುದಿಲಿ ಅಂತೇಳಿ ಕುದ್ಸಾಕನು ಇಟ್ಟಿದ್ದೀನಿ. ಫಸ್ಟಿಗೆ ಚಹಾ ಕುಡಿದು ಬರೋ ಮಟ್ಟ ಹಾಲನ್ನು ಬಿಸಿ ಅಂದ್ರೆ ಕುದೀತಾವು. ಆಮೇಲೆ ಐಸ್ ಕ್ರೀಮ್ ಮಾಡೋಕ್ಕೆ ಈಜಿ ಆಗ್ತೈತೆ ರೀ. ಐಸ್ ಕ್ರೀಮ್ ಅಷ್ಟು ನನಗೆ ಇಷ್ಟ ಅನ್ನಿಸ್ಲಿಲ್ಲ, ಬಟ್ ಮಕ್ಕಳಿಗೆ ಚಲೋ ಆಗೈತೆ ಅಂತ ಅನ್ನಕತ್ತಿದ್ರು. ಇದು ಬುಧವಾರದ ಲಾಗ್ ಅಲ್ರಿ, ಇವತ್ತು ಶುಕ್ರವಾರ ಎಡಿಟ್ ಮಾಡಿ ಹಾಕಾಕತ್ತಿದ್ದೀನಿ ರೀ. ಮತ್ತು ವಿಡಿಯೋ ಇಷ್ಟ ಆಕತ್ತಿದ್ರೆ ನಿಮ್ಗೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಅದನ್ನೇ ಹೇಳಾಕತ್ತೀವಿ ನನ್ನ ಮಗಳು, ಮಮ್ಮಿ ಬರ್ದು ಬರ್ದು ಕೈನೂ ನೋಸಾಕತ್ತೈತಿ, ತಲೆನೂ ನೋಸಾಕತ್ತೈತಿ, ಒಮ್ಮೆ ಕೊಟ್ಬಿಟ್ಟಾರು ಎರಡು ದಿವ್ಸನಾಗ ಮುಗಿಸ್ಬಿಡ್ರಿ ಅಂತೇಳಿ ಹೇಳಾರು. ಹಿಂಗಾಗಿ ಭಾಳ ಹೈರಾಣ ಅನ್ಸಾಕತ್ತೈತಿ ಅನ್ನಕತ್ತಿದ್ಲು. ಮತ್ತು ಬರೀಲೇಬೇಕಲ್ಲವ ಅಂತ ಅನ್ನಕತ್ತಿದ್ದೆ ನಾನು.
ಆಗ ರೀ ಹಾಲು ಚಲೋತ್ನಾಗ ಕುದ್ದಾವು. ಅಂದ್ರೆ ಸ್ವಲ್ಪ ಏನಂತಾರೆ, ಒಂದು ಗ್ಲಾಸ್ ಹಾಲು ಇದ್ದಿದ್ದು ಒಂದು ಮುಕ್ಕಾಲು ಗ್ಲಾಸ್ ಅಷ್ಟು ಆಗೋ ಮಟ್ಟ ಕುದಿಸ್ಬೇಕ್ರಿ. ಎಷ್ಟು ಗಟ್ಟಿ ಹಾಲು ಇರ್ತಾವಲ್ಲ ಅಷ್ಟು ಚಲೋ ಆಗ್ತೈತಿ. ಬಟ್ ಈ ಪ್ಯಾಕೆಟ್ ಹಾಲಂತೂ ಅದ್ರೊಳಗೆ ಏನೂ ಇರೋದೇ ಇಲ್ಲ ರೀ. ಬಟ್ ತಿನ್ನಕ್ಕೆ ಮನಸ್ಸು ಇರಂಗಿಲ್ಲ, ಆದ್ರೆ ತಿನ್ನಲೇಬೇಕು ಅನಿವಾರ್ಯಕ್ಕೆ ಏನು ಮಾಡೋಕ್ಕಾಗಂಗಿಲ್ಲ. ಪ್ಯಾಕೆಟ್ ಹಾಲು ತಿನ್ನಬಾರ್ದಂತ ಹೇಳ್ತಾರೆ, ಬಟ್ ಬೇರೆ ಹಾಲು ಸಿಗಂಗಿಲ್ಲಲ್ರಿ. ಇಲ್ಲಿ ಗೌಳಿಗೆ ಯಾರು ತಂದು ಕೊಡ್ತಾರೋ ಅದಂತೂ ಏನೋ ಅಂತಾರಲ್ಲ, ನೀರು ಕುಡಿಯೋದು ಬೇಸಿ, ಅದನ್ನ ಹಾಲು ಅಷ್ಟು ತಿಳಿ ಕೊಡ್ತಾರೆ. ಫಸ್ಟೆಲ್ಲ ನಾನು ಅವ್ರ ಕಡೆನೇ ತೊಗೊತಿದ್ದೆ, ಭಾಳ ತೆಳ್ಳಗೆ ಕೊಡಾಕತ್ತಾರೆ ಇತ್ತೀಚೆಗಂತೂ. ಅದಕ್ಕಂತೇಳಿ ಬಿಟ್ಬಿಟ್ಟು ಪ್ಯಾಕೆಟ್ ಹಾಲನ್ನೇ ಯೂಸ್ ಮಾಡಾಕತ್ತಿದ್ದು ನೋಡಿರಿ. ಈಗ ರೀ ಹಾಲು ಕಾಸಿ ಇಟ್ಟಿದ್ದೀನಿ. ಸೀತಾಫಲ ಒಳಗಿಂದ ಅದ್ರದ್ದು ಪಲ್ಪೆಲ್ಲ ತಗೋಬೇಕು ನೋಡ್ರಿ. ಈ ರೀತಿ ನಮ್ಮ ಒಳಗಿನ ಪಲ್ಪ್ ಅಷ್ಟೇ ತಗೋಬೇಕು, ಮ್ಯಾಲಿನ ಸಪ್ಪೆ ಎಲ್ಲ ಏನೂ ಹಾಕಕ್ಕೆ ಹೋಗಬಾರ್ದು. ಬೀಜ ಅಂತೂ ಕೈಲೇ ಸಪ್ರೇಟ್ ಮಾಡೋಕ್ಕಾಗಂಗಿಲ್ಲ ರೀ. ಈಗ ನಾನು ಎಲ್ಲ ತೆಗೆದ್ಬಿಟ್ಟು ಮಿಕ್ಸರ್ ಒಳಗೆ ಹಾಕಿದ್ದೀನಿ. ಹಾಲೇನು ಕಾಸಿಟ್ಟಿದ್ದೆಲ್ಲ ಅವು ಸ್ವಲ್ಪ ಇನ್ನೂ ಬಿಸಿ ಇದ್ದು ಆ ತಣ್ಣಗಾಗಲಿ ಅಂಥೇಳಿ ಒಂದು ಬುಟ್ಟಿ ಒಳಗೆ ನೀರು ಹಾಕಿಬಿಟ್ಟು ಈ ರೀತಿ ಇಟ್ಕೊಳಕತ್ತಿದ್ದು ನೋಡಿರಿ. ಒಂದು ಐದು ನಿಮಿಷ ಇಟ್ಬಿಟ್ರೆ ತಣ್ಣಗಾಗ್ತಾವೆ. ಈಗ ಹಾಲು ತಣ್ಣಗಾಗ್ಯಾವ ನೋಡಿರಿ. ಈಗೇನು ಅದು ಸೀತಾಫಲ ಪಲ್ಪ್ ತೆಗೆದಿಟ್ಟಿದ್ದೀವಲ್ರಿ, ಅದಕ್ಕೆ ಸ್ವಲ್ಪ ಹಾಲು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಹಾಕಿದ್ದೀನಿ ರೀ, ಆಮೇಲೆ ಮತ್ತಷ್ಟು ಹಾಕ್ತೀನಿ. ನಮ್ಮ ಮಿಕ್ಸರ್ ಅಂತೂ ಇಷ್ಟ ಟೆನ್ಷನ್ ಕೊಡಾಕತ್ತೈತಲ್ರಿ. ಇವತ್ತು ರಾತ್ರಿ ಏನಾಗೈತೆ ಅಂದ್ರೆ ಹನ್ನೆರಡು ಗಂಟೆಗೆ ಮಿಕ್ಸರ್ ಆಟೋಮೆಟಿಕ್ಕಾಗಿ ತಾನೇ ಸ್ಟಾರ್ಟ್ ಆಗ್ಬಿಟ್ಟೈತಿ. ಫುಲ್ ಅಂಜಿಕೆ ಬಂದುಬಿಟ್ಟಿತ್ತು, ನಿದ್ದಿನೂ ಸರಿಯಾಗಿಲ್ಲ ರೀ. ಅಂದ್ರೆ ಹನ್ನೆರಡು ಗಂಟೆಗೆ ಫುಲ್ ನಿದ್ದೆ ಹತ್ಬಿಟ್ಟೈತಿ, ಆಟೋಮೆಟಿಕ್ ಮಿಕ್ಸರ್ ಚಾಲೂ ಆಗಿಬಿಟ್ಟು ಅದ್ರದ್ದೆಲ್ಲ ಸ್ಮೆಲ್ ಬರಾಕತ್ತೈತಿ. ಮನೆಯೆಲ್ಲ ಸ್ಮೆಲ್ ಏನಂತಾರೆ ವಾಸನೆ ಬರಕ್ಕೆ ಸ್ಟಾರ್ಟ್ ಆಗೈತೆ ರೀ ಅದು ಸುಟ್ಟಂಗೆ. ಅದು ಅಮಾವಾಸ್ಯೆ ಐತಿ, ರಾತ್ರಿ ಹನ್ನೆರಡು ಗಂಟೆಗೆ ಈ ರೀತಿ ಆಗ್ಬಿಟ್ರೆ ಫುಲ್ ಎದೆ ಡವ ಡವ ಅಂತೇಳಿ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಬಟ್ ನಮ್ಮ ಮನೆಯವ್ರು ಅನ್ನಕತ್ತಿದ್ರು ಅದ್ರದ್ದು ಏನೋ ಕಾರ್ಬನ್ ಬ್ರಷ್ ಏನೋ ಹೋಗ್ಯಾವು, ಅದಕ್ಕಂತೇಳಿ ಅದು ಡೈರೆಕ್ಟ್ ಆಗೈತಿ, ಅದನ್ನ ಹಾಕ್ಬೇಕಂತ ಅನ್ನಕತ್ತಿದ್ರು. ಬಟ್ ಮ್ಯಾಲಿನ ಬಟನ್ ಚಾಲು ಇದ್ಬಿಟ್ರೆ ಅದು ಕೆಳಗಡೆ ಏನೋ ಆನ್ ಮಾಡೋದೇ ಬೇಕಾಗಿಲ್ಲ ರೀ, ತಾನೇ ಸ್ಟಾರ್ಟ್ ಆಗ್ಬಿಡ್ತೈತಿ. ಬಟ್ ಅದನ್ನು ರಿಪೇರಿ ಮಾಡಿಸ್ಬೇಕು. ಭಾಳ ವರ್ಷ ಆಯ್ತು ತೊಗೊಂಡು, ಒಂದು ಐದಾರು ವರ್ಷ ಆಯಿತು. ಚೇಂಜ್ ಮಾಡ್ಬೇಕು ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಚೇಂಜ್ ಮಾಡಕ್ಕೆ ಬರ್ತೈತಿ. ಈಗ ಡೈರೆಕ್ಟನ ಆಗ್ಬಿಟ್ಟೈತಲ್ರಿ, ಮ್ಯಾಲಿನ ಬಟನ್ ಚಾಲು ಮಾಡಿ ಮತ್ತೆ ಮ್ಯಾಲಿಂದನ ಬಟನ್ನ ಆಫ್ ಮಾಡಬೇಕು, ಇಲ್ಲಾಂದ್ರೆ ಆಟೋಮೆಟಿಕ್ ತಾನೇ ಚಾಲು ಆಗ್ತೈತಿ. ಈಗ ಅದು ಹಾಲು ಹಾಕಿಬಿಟ್ಟು ಜಸ್ಟ್ ಆನ್ ಆಫ್ ಅಷ್ಟೇ ಮಾಡ್ಕೋಬೇಕ್ರಿ. ಅಂದ್ರೆ ಬೀಜ ಎಲ್ಲ ಒಡೆಯಂಗಿಲ್ಲ. ಕಂಟಿನ್ಯೂ ಚಾಲು ಇಟ್ಬಿಟ್ರೆ ಅದ್ರದ್ದು ಬೀಜ ಎಲ್ಲ ಒಡೆದ್ಬಿಟ್ಟು ಎಲ್ಲ ಮಿಕ್ಸ್ ಆಗುತ್ತೆ. Just on off on off ಅಷ್ಟೇ ಮಾಡ್ಕೋಬೇಕು. ಈಗೇನು ಚಾಲು ಮಾಡಿ ಅಂದ ತಕ್ಷಣ ಪಟ್ನೆ ಬಂದ್ ಮಾಡಿಬಿಡ್ಬೇಕು. ಅವಾಗೇನೈತಲ್ಲ ಬೀಜ ಸಪ್ರೇಟಾಗಿ ಆಗ್ತೈತಿ. ಈಗ ನಾನು ಒಂದು ಚಾಣಿ ಒಳಗೆ ಸೋಸ್ಕೊಳಕತ್ತಿದ್ದು ನೋಡಿರಿ, ಬೀಜ ಎಲ್ಲ ಯಾವ ರೀತಿ ಬಂದವು. ಯಾರಿಗೆಲ್ಲ ಸೀತಾಫಲ ತಿನ್ನೋಕೆ ಇಷ್ಟ ಇಲ್ಲಲ್ಲ, ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇಲ್ಲಾಂದರೆ ಒಂದು ಡಬ್ಬಿಗೆ ಹಾಕಿ ಐಸ್ ಬಾಕ್ಸ್ನಾಗ ಇಟ್ಬಿಟ್ಟು ಐಸ್ ಕ್ರೀಮ್ ಮಾಡಿ ಆದರೂ ತಿನ್ಬೋದು. ಅವ್ರವ್ರಿಗೆ ಯಾವ ಥರ ಇಷ್ಟ ಆಗುತ್ತಲ್ಲ ಆ ರೀತಿ ಮಾಡಿಕೊಡೋದು ಬೆಸ್ಟ್ ನೋಡಿರಿ. ಮಕ್ಕಳಿಗಂತೂ ಈ ರೀತಿ ಜ್ಯೂಸ್ ಮಾಡಿಕೊಟ್ರೆ ಭಾಳ ಇಷ್ಟನೂ ಪಡ್ತಾರೆ ಮತ್ತು ಚಲೋ ಅಲ್ರಿ, ತಿನ್ನೋಕೆ ಇಷ್ಟ ಇಲ್ಲಾರ್ದವ್ರಿಗೆ ಈ ರೀತಿ ಮಾಡಿಕೊಡೋದು.
ನಾನು ಫಸ್ಟ್ ಟೈಮ್ ಈ ರೀತಿ ಐಸ್ ಕ್ರೀಮ್ ಮಾಡ್ಕೊಂಡಿದ್ದು. ಹಾಕಿಬಿಟ್ಟು ಒಂದು ನಾಲ್ಕು ಅಥವಾ ಐದಾರು ತಾಸು ಇಟ್ಟರೆ ಆಯಿತು, ಅದು ಗಟ್ಟಿ ಆಗ್ತೈತ್ರಿ, ತಿನ್ಬೋದು. ಬಟ್ ನಾನು ಇನ್ನೊಂದು ಸಲ ಅದು ಮಿಕ್ಸ್ ಮಾಡಿಬಿಟ್ಟು ಮತ್ತೊಂದು ಸಲ ಅದು ಕೋಲ್ಡ್ ಮಾಡ್ಕೊಂಡ್ಬಿಟ್ರೆ ಅದು ಐಸ್ ಕ್ರೀಮ್ ಇನ್ನಷ್ಟು ಮಸ್ತ್ ಆಗುತ್ತೆ. ಅದು ಅದ್ರ ಕತೆ ಏನಾಗುತ್ತೆ ಅಂತ ನಾಳೆ ನೋಡೋಣ್ರಿ. ಇವತ್ತು ಅಮಾವಾಸ್ಯೆ ಇತ್ತಲ್ಲ, ಮನೆಯೊಳಗೆ ಧೂಪ ಮತ್ತು ಅದು ಲೋಬಾನ ಎಲ್ಲ ಖಾಲಿಯಾಗಿತ್ತು ಒಂದು ವಾರಿಂದನೂ ರೀ. ಊದಿನ ಕಡ್ಡಿನೇ ಹಚ್ಚಾಕತ್ತಿದ್ದು. ಅದಕ್ಕಂತ ನಮ್ಮ ಮನೆಯವ್ರಿಗೆ ಹೋಗಿ ಬರೋಣ ನಡ್ರಿ ಅಂತೇಳಿ ಜುಲ್ಮಿಲೆ ಕರ್ಕೊಂಡು ಹೋಗಿದ್ದೆ ರೀ ಮಾರ್ಕೆಟ್ಗೆ. ಹೋಗಿಬಿಟ್ಟು ಧೂಪ ಮತ್ತು ಏನಂತಾರೆ ಕರ್ಪೂರ ಮತ್ತು ಅದು ಲೋಬಾನ ತಂದಿದ್ದು ನೋಡಿರಿ. ಮತ್ತು ಸ್ವಲ್ಪ ಎಲಿನೂ ಬೇಕಾಗಿದ್ದು ಕಳ್ಸಕ್ಕೆ ಇಡಾಕ. ಇಲ್ಲಂತೂ ಮಾವಿನ ಗಿಡ ಇಲ್ಲಲ್ರಿ, ಅಲ್ಲಿ ಫಸ್ಟ್ ಇದ್ದಲ್ಲಿ ಮಾವಿನ ಗಿಡ ಇತ್ತು, ಹೀಗಾಗಿ ಮಾವಿನ ಎಲೆ ಇಡ್ತಿದ್ವಿ. ಬಟ್ ಇಲ್ಲಿ ಮಾವಿನ ಗಿಡ ಇಲ್ಲಂತ ಇವತ್ತು ಮನಿ ಪ್ಲ್ಯಾಂಟ್ ಎಲೆ ಇಟ್ಟಿದ್ದು ಖಾಲಿ ಇಡಬಾರ್ದು ಕಳಸ ಅಂತೇಳಿ ಅದಕ್ಕೆ ಎಲಿನೂ ಬೇಕಾಗಿದ್ದು ರೀ. ಅವಂತಿಷ್ಟು ದೊಡ್ಡ ದೊಡ್ಡ ಕೊಟ್ಬಿಟ್ಟಾರು. ಲೈಟ್ ಬೇರೆ ಇದ್ದಿತ್ತಿಲ್ಲ ರೀ ಮಾರ್ಕೆಟ್ ಒಳಗೆ, ಫುಲ್ ಕರೆಂಟ್ ಹೋಗಿದ್ದು, ಹೀಗಾಗಿ ಫುಲ್ ಎಲೆ ಅಷ್ಟೊಂದು ಸರಿ ಇದ್ದಿತ್ತಿಲ್ಲ. ಹಾಗಾದ್ರೆ ಇಷ್ಟ ಸಾಮಾನು ತಂದಿದ್ದು, ಇದಕ್ಕೆ ಒಂಬತ್ತು ನೂರು ರೂಪಾಯಿ ಖರ್ಚಾಯಿತು. ನಮ್ಮ ಮನೆಯವ್ರಿಗಂತೂ ರೊಕ್ಕ ಖರ್ಚಾಕತ್ರ ಫುಲ್ ಟೆನ್ಷನ್ ಆಗ್ಬಿಡ್ತೈತಿ. ಇಷ್ಟನ ತಂದಿದ್ರು, ಇನ್ನೂ ಜಾಸ್ತಿ ತರೋದಿತ್ತು, ಬಟ್ ಅಮೌಂಟ್ದ ಇಲ್ಲ, ಈಗ ಇಷ್ಟ ತಗೋ ಅಂತಂದರು. ಅದಕ್ಕಂಥೇಳಿ ಈಗ ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಕೆಂಪು ಕಲ್ಸಕ್ರಿ ಮತ್ತು ಸ್ವೀಟ್ ಅದು ಮಾಡ್ರೆ ಗೋಡಂಬಿ ಬಾದಾಮಿ ಬೇಕಾಗ್ತಾವಂತೇಳಿ ಇಷ್ಟು ತಂದಿದ್ರಿ. ಮತ್ತು ಧೂಪ ತಂದಿದ್ದೆಲ್ಲ, ಅದು ನಾವು ಊದಿನ ಕಡ್ಡಿ ಹಚ್ಚೋಕ್ಕಿಂತ ಈ ರೀತಿ ಧೂಪ ಹಚ್ಚೋದು ಬೆಸ್ಟ್ ಅಂತ ಅನ್ಸುತ್ತೆ ರೀ. ಊದಿನ ಕಡ್ಡಿ ಹಚ್ಚಬಾರ್ದು ಅಂತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ, ಯಾವುದು ಕೇಳಬೇಕಂತೇಳಿ ಗೊತ್ತಿಲ್ಲ ರೀ ನನಗೂ ಭೀ. ಈ ರೀತಿ ಧೂಪ ಬರ್ತೈತ್ರಿ, ಇದನ್ನೇ ಭಾಳ ದಿವಸದಿಂದ ಬಳಸಾಕತ್ತಿದ್ದು ನಾವು. ಮತ್ತು ಪ್ರೈಸ್ ವೈಸ್ ನೋಡಿದ್ರೆ ಅರವತ್ತು ರೂಪಾಯಿ ರೀ ಒಂದು ಬಾಕ್ಸಿಗೆ. ಊದಿನ ಕಡ್ಡಿನೂ ಅಷ್ಟೇ ಬೀಳ್ತೈತಿ. ಇದನ್ನೇ ಹಚ್ಚೋದು ಬೆಸ್ಟ್ ಅಂತೇಳಿ. ಮತ್ತು ಇದ್ರ ಮೇಲೆ ನಾವು ಲೋಬಾನನ್ನು ಹಾಕ್ಬೋದು ರೀ. ಊದಿನ ಕಡ್ಡಿಗಟ್ಲೆ ಹಚ್ಚಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಲೋಬಾನನ್ನು ಹಾಕ್ಬೋದು. ಅದಕ್ಕಂತೇಳಿ ಇದನ್ನೇ ತೊಗೊಂಡು ಬರೋದ್ರಿ. ಇವನ್ನ ಅಂದ್ರೆ ತಂದುಬಿಟ್ಟು ಹಾಗೆ ಪ್ಯಾಕೆಟ್ ಒಳಗಿಟ್ಟರೆ ಹಚ್ಚ ಮುಂದಾಗ ಸ್ವಲ್ಪ ಕಷ್ಟ ಅನ್ಸುತ್ತಲ್ರಿ. ಅದಕ್ಕಂತೇಳಿ ಎಲ್ಲ ತೆಗೆದ್ಬಿಟ್ಟು ಒಂದು ಡಬ್ಬಿಗೆ ಹಾಕಿ ಇಟ್ಕೊತೀನಿ ನಾನು. ಅಂದರೆ ಈಜಿ ಆಗುತ್ತಂತೆ ಹಚ್ಚಾಕ್ರಿ. ಮತ್ತು ಪ್ಲಾಸ್ಟಿಕ್ನು ಅದು ಒಂದೇ ಸಲಕ್ಕನೇ ಎಲ್ಲ ಒಕ್ಕಾಕಿ ಬಿಡ್ಬೋದು, ಅಂದ್ರೆ ಬಿಸಾಕಿ ಬಿಡ್ಬೋದು. ಇಲ್ಲಾಂದ್ರೆ ಒಂದೊಂದು ವಾರದಾಗ ಒಂದು ಎರಡು ಮೂರು ಪ್ಲಾಸ್ಟಿಕ್ ಅಲ್ಲಲ್ಲಿ ಒಗಿತಾ ಇರ್ತಾರೆ ನಮ್ಮ ಮನೆಯವರು. ಅದಕ್ಕಂತೆ ಈ ರೀತಿ ಒಂದು ಡಬ್ಬಿಗೆ ಹಾಕಿ ಎಲ್ಲನ ಕವರ್ ತೆಗೆದ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊತಿದ್ರಿ. ಇದಕ್ಕಿಂತ ಮನೆಯೊಳಗೆ ಆಕಳದು ಇದ್ಬಿಟ್ರೆ ಆಕಳ ಹೆಂಡಿಲೇನೆ ಅಂದ್ರೆ ಏನಂತಾರೆ ಗೋಮಯದಿಂದ ಧೂಪ ಮಾಡ್ಕೋಬೋದು ರೀ. ಅದಂತೂ ಇದಕ್ಕಿಂತ ಬೆಸ್ಟ್ ಚಲೋನು. ಮತ್ತು ಇದು ಇನ್ನು ಇದ್ರೊಳಗೆ ಬೇರೆದು ಯಾವುದೋ ಒಂದು ಏನಂತಾರೆ ಅದಕ್ಕೆ ಏನೋ ಗೊತ್ತಿಲ್ಲ ರೀ ನನಗೆ, ಅದನ್ನ ಹಾಕಿರ್ತಾರಂತ. ಅದಕ್ಕಿಂತ ಆಕಳದು ಗೋಮಯದಿಂದ ಅಂದರೆ ನಾವು ಹೆಂಡಿ ಅಂತೀವಿ, ಅದರಿಂದ ಮಾಡೋದು ಬೆಸ್ಟ್ ನೋಡಿರಿ. ಅಂದ್ರೆ ಆಕಳ ಇದ್ದು ಬಿಟ್ರೆ ಮನೆ ಒಳಗೆ ಸಿಂಪಲಾಗೆ ಮಾಡ್ಕೋ ಮಾಡ್ಕೋಬೋದು. ನಾಳೆ ಅದನ್ನ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ರೀ, ತಂದು ಕೊಡ್ರಿ ಅಂತೇಳಿ. ಅದನ್ನ ಗೋಮಯ ತಂದು ಕೊಟ್ಟರೆ ನೀವು ಸಂಗಟ ಶೇರ್ ಮಾಡ್ಕೊತೀನಿ ಯಾವ ರೀತಿ ಧೂಪ ಮಾಡ್ಬೋದು ಅಂತೇಳಿ. ಈಗ ಎಲ್ಲ ತೆಗೆದ್ಬಿಟ್ಟು ಒಂದು ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ ನೋಡಿರಿ. ಪ್ಲಾಸ್ಟಿಕ್ ಎಷ್ಟೊಕ್ಕನೇ ಬರ್ತೈತಿ, ಅದನ್ನೆಲ್ಲ ಒಂದು ನೀಟಾಗಿ ಮಾಡಿಡೋದನ್ನೇ ಒಂದು ದೊಡ್ಡ ಕೆಲಸ ಆಗ್ತೈತ್ರಿ. ಮತ್ತು ಸೇದುಲಣಿದು ಉಪ್ಪು ಮತ್ತು ಸಾಬುದಾನಿನೂ ಬೇಕಾಗಿತ್ತಂತೇಳಿ ಅದನ್ನೂ ತಂದಿದ್ದೀನಿ ರೀ. ಅದು ಧೂಪ ಸಾರಿ ಏನಂತಾರೆ ಲೋಬಾನ ಹಾಕಿಡ್ತೀನಲ್ರಿ, ಅದು ಡಬ್ಬಿ ಅಂತೂ ಇಷ್ಟು ಜಿಡ್ಡಾಗ್ಬಿಟ್ಟೈತಲ್ಲ, ನಮ್ಮ ಮನೆಯವರು ಅದನ್ನ ಹಾಗೆ ಹಾಕ್ತಾರೆ ಮತ್ತು ಅದೇ ಕೈ ಹಿಡಿದ್ಬಿಟ್ಟು ಮುಚ್ತಾರಲ್ಲ, ಹೀಗಾಗಿ ಫುಲ್ಲೆಲ್ಲ ಕರಿ ಕರಿ ಆಗಿಬಿಟ್ಟು ಜಿಡ್ಡಾಗಿತ್ತು. ಅದನ್ನು ವಾಶ್ ಮಾಡ್ಕೋಬೇಕಂತೇಳಿ. ಅದು ಅಂತೂ ಎಷ್ಟೇ ತಿಕ್ಬಿಟ್ರೂ ಹೋಗಂಗಿಲ್ಲ, ಸ್ವಲ್ಪ ಬಿಸಿನೀರೊಳಗೆ ಹಾಕಿಬಿಟ್ಟು ವಾಶ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಎರಡು ರೀತಿ ಧೂಪ ತಂದಿದ್ದು ನಾನು, ಸಾರಿ ಏನಂತಾರೋ ಲೋಬಾನ ತಂದಿದ್ದು. ಒಬ್ಬೊಬ್ಬರು ನಮ್ಮ ಕಡೆ ಇದು ಊದು ಅಂತಾರೆ, ಒಬ್ಬೊಬ್ಬರು ಲೋಬಾನ ಅಂತಾರೆ. ನಮಗೂ ಕನ್ಫ್ಯೂಸ್ ಆಗ್ತಾ ಇರ್ತೈತಿ ಯಾವುದು ಹೇಳ್ಬೇಕಂತೇಳಿ. ಈಗ ಅದು ಡಬ್ಬಿ ಭಾಳ ಇದು ಆಗಿತ್ತಲ್ರಿ, ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದು. ಯಾಕಂದರೆ ಇದು ಪ್ಲಾಸ್ಟಿಕ್ ಡಬ್ಬಿ ಐತ್ರಿ. ಆ್ಯಕ್ಚುಲಿ ಕಾಂಜಿನ ಡಬ್ಬಿ ಒಳಗೆ ಅಂದ್ರೆ ಗ್ಲಾಸಿನ ಡಬ್ಬಿ ಒಳಗೆ ಹಾಕಿಡೋದು ಬೆಸ್ಟ್. ಬಟ್ ನಾನು ತೊಗೊಂಬಂದಾಗ ಒಗೆದ್ಬಿಟ್ಟು ಒಡೆದ್ಬಿಟ್ರೆ ಏನು ಮಾಡೋದಂತ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿಟ್ಟಿದ್ದು ನೋಡಿರಿ. ಅದನ್ನ ಕ್ಲೀನ್ ಮಾಡ್ಕೊಳಕ್ಕೆ ಸ್ವಲ್ಪ ಬಿಸಿನೀರನ್ನು ಹಾಕಿಬಿಟ್ಟು ಐದು ನಿಮಿಷ ಇಟ್ಟು ತಿಕ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಬಂದೆ ನೋಡಿರಿ. ಪೂರ್ತಿ ಕ್ಲೀನ್ ಆಯಿತು. ಆದರೆ ಜಿಡ್ಡು ಮಾತ್ರ ಭಾಳ ತನಕ ಹೋಗೋದೇ ಇಲ್ಲರಿ, ಕೈ ನೋಸಕ್ಕೆ ಸ್ಟಾರ್ಟ್ ಆಗಿತ್ತು ಒಂದೇ ಡಬ್ಬಿ ತಿಕ್ಕಟ್ಟಿಗೆ. ಈಗ ಅದು ಲೋಬಾನ ಏನಿತ್ತಲ್ರಿ ಅದನ್ನು ಕುಟ್ಬಿಟ್ಟು ಪುಡಿ ಮಾಡಿಕೊಂಡು ಡಬ್ಬಿಗೆ ಹಾಕಿ ಇಟ್ಕೊಳಕತ್ತಿದ್ದೀನಿ ನೋಡಿರಿ. ಇದೊಂದು ಕೆಲಸ ಕಂಪ್ಲೀಟ್ ಆಯಿತು. ಅಂದರೆ ನಾಳೆ ಮತ್ತೆ ನವರಾತ್ರಿ ಸ್ಟಾರ್ಟ್ ಆಗುತ್ತಲ್ರಿ, ಬೆಳಗ್ಗೆ ಪೂಜೆ ಮಾಡೋಕ್ಕೂ ಈಜಿ ಆಗಲಿ ಅಂತ ಎಲ್ಲನ ರೆಡಿ ಮಾಡ್ಕೊಂಡಿದ್ದು. ಈಗ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ.